ಒಂದು ಭಾಷೆಯಲ್ಲಿ ಹಿಟ್ ಆದ ಸಿನಿಮಾವನ್ನು ಬೇರೆ ಭಾಷೆಗೆ ರೀಮೇಕ್ ಮಾಡುವುದು ಕಾಮನ್. ಹಾಗೆ ಒರಿಜಿನಲ್ ಸಿನಿಮಾದಲ್ಲಿ ಬಂದಂತಹ ಪಾತ್ರಗಳು ಮತ್ತು ಆ ಪಾತ್ರಗಳಲ್ಲಿ ನಟಿಸಿರುವ ಆಕ್ಟರ್ಗಳು ಆ ಪಾತ್ರಕ್ಕೆ ತುಂಬ ಚೆನ್ನಾಗಿ ಹೊಂದುತ್ತಾರೆ ಎಂಬ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಕಾರಣಕ್ಕೋ ಒರಿಜಿನಲ್ ಮತ್ತು ರಿಮೇಕ್ ಈ ಎರಡು ಸಿನಿಮಾಗಳಲ್ಲೂ ಒಬ್ಬರೇ ನಟಿಸಿದ್ದು, ಈ ವಿಡಿಯೋದಲ್ಲಿ ಒರಿಜಿನಲ್ ಮತ್ತು ರಿಮೇಕ್ ಈ ಎರಡರಲ್ಲೂ ಒಂದೇ ಪಾತ್ರವನ್ನು ಪುನರಾವರ್ತಿಸಿದ ನಟಿಯರು ಯಾರು ಎಂಬುದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನಲ್ಗೆ ನಿಮಗೆ ಸ್ವಾಗತ. ಓವಿಯಾ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಓವಿಯಾ ಅವರನ್ನ ಕಿರಾತಕ ಬೆಡಗಿ ಅಂದರೆ ಜನ ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ. ಓವಿಯಾ ಅವರು ತನ್ನ ಬೋಲ್ಡ್ ಆಟಿಟ್ಯೂಡ್ನಿಂದಲೇ ಹೆಸರುವಾಸಿಯಾದಂತಹ ನಟಿ. ಈ ನಟಿ ರಾಕಿಂಗ್ ಸ್ಟಾರ್ ಯಶ್ ಅವರೊಂದಿಗೆ ನಟಿಸಿದ ಕಿರಾತಕ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ಕಿರಾತಕ ಸಿನಿಮಾ ತಮಿಳಿನ ಕಲಾಮಣಿ ಸಿನಿಮಾದ ರೀಮೇಕ್ ಆಗಿದ್ದು, ತಮಿಳಿನಲ್ಲಿ ಅಭಿನಯಿಸಿದ್ದಂತಹ ಸೇಮ್ ಪಾತ್ರವನ್ನೇ ಕನ್ನಡದಲ್ಲಿ ಓವಿಯಾ ಅವರು ಪುನರಾವರ್ತಿಸಿದ್ದಾರೆ. ಮೀನಾ ಅವರು ತಮ್ಮ ಬ್ಯೂಟಿ ಮತ್ತು ಸೂಪರ್ ಆಕ್ಟಿಂಗ್ನಿಂದ ಕನ್ನಡ ಸಿನಿ ಪ್ರೇಮಿಗಳ ಮನ ಗೆದ್ದಿದ್ದು, ಅದರಲ್ಲೂ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಭಾನುಪ್ರಿಯ, ಅಭಿಜಿತ್ ಅವರೊಂದಿಗೆ ನಟಿಸಿದ ಸಿಂಹಾದ್ರಿಯ ಸಿಂಹ ಸಿನಿಮಾದಲ್ಲಿ ದೀಪ ಎಂಬ ಪಾತ್ರದಲ್ಲಿ ಮೀನಾ ಅವರು ತುಂಬಾ ಸೊಗಸಾಗಿ ಅಭಿನಯಿಸಿದ್ದರು. ಸಿಂಹಾದ್ರಿಯ ಸಿಂಹ ಸಿನಿಮಾ ತಮಿಳಿನ ನಟ್ಟಮೈ ಸಿನಿಮಾದ ರೀಮೇಕ್ ಆಗಿದ್ದು, ತಮಿಳಿನಲ್ಲಿ ಶರತ್ ಕುಮಾರ್, ಮೀನಾ, ಖುಷ್ಬು ಅವರು ಅಭಿನಯಿಸಿದ್ದು, ಈ ಸಿನಿಮಾವನ್ನ ಕನ್ನಡಕ್ಕೆ ರೀಮೇಕ್ ಮಾಡಿದಾಗಲೂ ಮೀನಾ ಅವರೇ ತಮಿಳಿನಲ್ಲಿ ಅಭಿನಯಿಸಿದ್ದಂಥ ಪಾತ್ರವನ್ನ ಕನ್ನಡದಲ್ಲಿ ಅವರೇ ಪುನರಾವರ್ತಿಸಿದರು. ಪ್ರೇಮ. ಸ್ಯಾಂಡಲ್ವುಡ್ ಸೇರಿದಂತೆ ಇತರ ಇಂಡಸ್ಟ್ರಿಯಲ್ಲಿಯೂ ಕಮಾಲ್ ಮಾಡಿದ ಸುಂದರಿ ಪ್ರೇಮ ಅವರು ಎಲ್ಲ ಆಡಿಯನ್ಸ್ಗಳಿಗೂ ಅಚ್ಚುಮೆಚ್ಚಾದಂತಹ ನಟಿ. ಇವರು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಜೊತೆ ನಟಿಸಿದ ಓಂ ಸಿನಿಮಾ ಮತ್ತು ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್ ಅವರ ಜೊತೆ ನಟಿಸಿದ ನಮ್ಮೂರ ಮಂದಾರ ಹೂವೆ ಈ ಎರಡು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದು, ಈ ಸಿನಿಮಾಗಳ ಹ್ಯೂಜ್ ಸಕ್ಸಸ್ನ ನಂತರ ಈ ಎರಡು ಸಿನಿಮಾಗಳನ್ನ ರೀಮೇಕ್ ಮಾಡಲಾಗಿದ್ದು, ಓಂ ಸಿನಿಮಾವನ್ನು ತೆಲುಗಿಗೆ ಓಂಕಾರಮಾಗಿ, ನಮ್ಮೂರ ಮಂದಾರ ಹೂವೆ ಸಿನಿಮಾವನ್ನ ತಮಿಳಿಗೆ ಕಂಗಳಿನ್ ವಾರ್ತೈಗಲಾಗಿ ರೀಮೇಕ್ ಮಾಡಲಾಗಿದ್ದು, ರೀಮೇಕ್ ಆದ ಈ ಎರಡು ಸಿನಿಮಾದಲ್ಲೂ ಪ್ರೇಮ ಅವರು ಕನ್ನಡದಲ್ಲಿ ನಟಿಸಿರುವಂತಹ ಪಾತ್ರವನ್ನೇ ಮತ್ತೆ ಬೇರೆ ಭಾಷೆಯಲ್ಲಿಯೂ ಅಭಿನಯಿಸಿದ್ದು, ಈ ಮೂಲಕ ಒರಿಜಿನಲ್ ಮತ್ತು ರಿಮೇಕ್ ಸಿನಿಮಾಗಳಲ್ಲೂ ಪ್ರೇಮ ಅವರೇ ಅದೇ ಪಾತ್ರವನ್ನ ಪುನರಾವರ್ತಿಸಿದ್ದಾರೆ. Ramya. ಸ್ಯಾಂಡಲ್ವುಡ್ನ ಪದ್ಮಾವತಿ ಮೋಹಕ ತಾರೆ ಎಂದೇ ಪ್ರಖ್ಯಾತಿ ಪಡೆದಿರುವ Ramya ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದ ಸೂಪರ್ ಹಿಟ್ ಆದಂತಹ ಅಭಿ ಸಿನಿಮಾವನ್ನು ತೆಲುಗಿಗೆ ಅಭಿಮನ್ಯು ಆಗಿ ರಿಮೇಕ್ ಮಾಡಲಾಗಿದ್ದು, ಕನ್ನಡದಲ್ಲಿ ಸಕ್ಸಸ್ ಕಂಡ ಮೇಲೆ ಈ ಸಿನಿಮಾವನ್ನ ತೆಲುಗಿಗೆ ರಿಮೇಕ್ ಮಾಡಲಾಗಿದ್ದು, ಕನ್ನಡದಲ್ಲಿ ಅಪ್ಪು ನಟಿಸಿರುವಂತಹ ಪಾತ್ರವನ್ನ ತೆಲುಗಿನಲ್ಲಿ ಕಲ್ಯಾಣ್ ರಾಮ್ ಅವರು ನಿರ್ವಹಿಸಿದ್ದು, ಕನ್ನಡದಲ್ಲಿ ಭಾನು ಆಗಿ ಕಾಣಿಸಿಕೊಂಡಿದ್ದಂತಹ Ramya ತೆಲುಗಿನಲ್ಲಿಯೂ ಅದೇ ಭಾನು ಎಂಬ ಪಾತ್ರದಲ್ಲಿಯೇ ಕಾಣಿಸಿಕೊಂಡಿದ್ದಾರೆ. Rakshitha. ಕ್ರೇಜಿ ಕ್ವೀನ್ ಎಂದೇ ಸ್ಯಾಂಡಲ್ವುಡ್ನಲ್ಲಿ ಹೆಸರು ಗಳಿಸಿರುವ Rakshitha ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ Appu cinema super duper hit ಆದ ಬಳಿಕ ಈ ಸಿನಿಮಾವನ್ನ ತೆಲುಗು ಮತ್ತು ತಮಿಳಿಗೆ ರೀಮೇಕ್ ಮಾಡಲಾಗಿದ್ದು, ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತಹ ಪಾತ್ರವನ್ನ ತೆಲುಗಿನಲ್ಲಿ ರವಿತೇಜ ಅವರು ಅಭಿನಯಿಸಿದ್ದು, ತಮಿಳಿನಲ್ಲಿ ಸಿಲಂಬರಸನ್ ಅವರು ನಿರ್ವಹಿಸಿದ್ದಾರೆ. ಅಪ್ಪು ಸಿನಿಮಾದಲ್ಲಿನ ಸುಚಿತ್ರ ಪಾತ್ರವನ್ನೇ ತಮಿಳು ಮತ್ತು ತೆಲುಗಿನಲ್ಲಿಯೂ ಅದೇ ಹೆಸರಿನೊಂದಿಗೆ Rakshitha ಅವರೇ ಮತ್ತೆ ಅದೇ ಪಾತ್ರವನ್ನ ತಮಿಳು ಮತ್ತು ತೆಲುಗಿನಲ್ಲಿ ನಿರ್ವಹಿಸಿದ್ದು, ಮೂರು ಭಾಷೆಗಳಲ್ಲಿಯೂ ಅದೇ ಪಾತ್ರವನ್ನ ಪುನರಾವರ್ತಿಸಿದ್ದಾರೆ.
ಭಾನುಪ್ರಿಯಾ. ಭಾನುಪ್ರಿಯಾ ಅವರು ರಸಿಕಾ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ರಸಿಕಾ ಸಿನಿಮಾದಲ್ಲಿ ತುಂಬಾ ಹಾಟ್ ಆಗಿ ಕಾಣಿಸಿಕೊಂಡಿದ್ದರು. ಇವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಮೀನಾ, ಅಭಿಜಿತ್ ಅವರೊಂದಿಗೆ ನಟಿಸಿದ ಸಿಂಹಾದ್ರಿಯ ಸಿಂಹ ಸಿನಿಮಾ ತಮಿಳಿನ ರೀಮೇಕ್ ಆಗಿದ್ದು, ಈ ಸಿನಿಮಾವನ್ನು ತೆಲುಗಿನಲ್ಲಿ ಪೆದರಾಯುಡು ಆಗಿ ರೀಮೇಕ್ ಮಾಡಲಾಗಿದ್ದು, ತೆಲುಗಿನಲ್ಲಿ ಭಾನುಪ್ರಿಯ ಅವರು ಲಕ್ಷ್ಮಿ ಎಂಬ ಪಾತ್ರದಲ್ಲಿ ನಟಿಸಿದ್ದು, ಕನ್ನಡದಲ್ಲಿ ಈ ಸಿನಿಮಾವನ್ನ ರೀಮೇಕ್ ಮಾಡಿದಾಗಲೂ ಲಕ್ಷ್ಮಿ ಎಂಬ ಪಾತ್ರದಲ್ಲೇ ಮತ್ತೆ ಭಾನುಪ್ರಿಯ ಅವರೇ ಅದೇ ಪಾತ್ರವನ್ನ ಪುನರಾವರ್ತಿಸಿದರು. ಅಂಬಿಕಾ. ಅಂಬಿಕಾ ಅವರು ನೋಡಲು ಎಷ್ಟು ಮುದ್ದಾಗಿದ್ದರೂ ಅಷ್ಟೇ ಚೆನ್ನಾಗಿ ಪಾತ್ರವನ್ನ ನಿರ್ವಹಿಸುತ್ತಿದ್ದರು. ಅಂಬಿಕಾ ಅವರು ಅನಂತ್ ನಾಗ್, ಟೈಗರ್ ಪ್ರಭಾಕರ್ ಅವರೊಂದಿಗೆ ಅತಿರಥ ಮಹಾರಥ ಸಿನಿಮಾದಲ್ಲಿ ಅನಂತ್ ನಾಗ್ ಅವರ ಪ್ರೇಯಸಿಯಾಗಿ ಲಾಯರ್ ಪಾತ್ರದಲ್ಲಿ ಅಭಿನಯಿಸಿದ್ದರು. ಅತಿರಥ ಮಹಾರಥ ಸಿನಿಮಾ ಮಲಯಾಳಂನ ರಾಜವಿಂತೆ ಮಗನ್ ಎಂಬ ಸಿನಿಮಾದ ರೀಮೇಕ್ ಆಗಿದ್ದು, ಮಲಯಾಳಂನಲ್ಲಿ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆದ ಮೇಲೆ ಈ ಸಿನಿಮಾವನ್ನು ತೆಲುಗು, ತಮಿಳು, ಕನ್ನಡ ಭಾಷೆಗೆ ರೀಮೇಕ್ ಮಾಡಲಾಗಿದ್ದು, ಮಲಯಾಳಂ, ತಮಿಳು ಮತ್ತು ಕನ್ನಡ ಭಾಷೆಯಲ್ಲಿ ಅಂಬಿಕಾ ಅವರೇ ಅದೇ ಪಾತ್ರವನ್ನ ಪುನರಾವರ್ತಿಸಿದ್ದಾರೆ. ಈ ಮೂಲಕ ಮೂರು ಭಾಷೆಯಲ್ಲಿಯೂ ಅದೇ ಪಾತ್ರವನ್ನ ಅಂಬಿಕಾ ಅವರೇ ನಿರ್ವಹಿಸಿದ್ದಾರೆ. Ramya Krishnan. 3 ದಶಕಗಳಿಂದ ತನ್ನ ಸೌಂದರ್ಯ ಮತ್ತು ನಟನೆಯಿಂದ ಸಿನಿಪ್ರೇಮಿಗಳ ಗಮನ ಸೆಳೆಯುತ್ತಿರುವಂತಹ Ramya Krishnan ಅವರು ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್, ರೋಜಾ ಅವರೊಂದಿಗೆ ಗಡಿಬಿಡಿ ಗಂಡ ಎಂಬ ಸಿನಿಮಾದಲ್ಲಿ ಮೋಹನ ಎಂಬ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಗಡಿಬಿಡಿ ಗಂಡ ಸಿನಿಮಾ ತೆಲುಗಿನ ಅಲ್ಲಾರಿ ಮೊಗುಡು ಸಿನಿಮಾದ ರೀಮೇಕ್ ಆಗಿದ್ದು, ತೆಲುಗಿನ ಈ ಸಿನಿಮಾದಲ್ಲಿ Ramya Krishnan ಅವರೇ ಅಭಿನಯಿಸಿದ್ದು, ಈ ಸಿನಿಮಾವನ್ನು ಕನ್ನಡಕ್ಕೆ ರೀಮೇಕ್ ಮಾಡಿದಾಗಲೂ Ramya Krishnan ಅವರೇ ತೆಲುಗಿನ ಪಾತ್ರವನ್ನ ಕನ್ನಡದಲ್ಲೂ ಅಭಿನಯಿಸಿದ್ದು, ಈ ಮೂಲಕ ಒರಿಜಿನಲ್ ಮತ್ತು ರೀಮೇಕ್ ಸಿನಿಮಾದಲ್ಲೂ Ramya Krishnan ಅವರೇ ಸೇಮ್ ಕ್ಯಾರೆಕ್ಟರ್ನಲ್ಲಿ ಅಭಿನಯಿಸಿದ್ದಾರೆ. ಇದಿಷ್ಟು ಒರಿಜಿನಲ್ ಮತ್ತು ರೀಮೇಕ್ ಈ ಎರಡರಲ್ಲೂ ಒಂದೇ ಪಾತ್ರವನ್ನ ಪುನರಾವರ್ತಿಸಿದ ನಟಿಯರು ಯಾರು ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ LIKE ಮಾಡಿ, COMMENT ಮಾಡಿ, SHARE ಮಾಡಿ. ತಪ್ಪದೇ Jaguar Rocky ಚಾನಲ್ಗೆ SUBSCRIBE ಆಗಿ. Thank you.